ತಿನ್ನಕ್ಕೂ ಅಷ್ಟೇ ಚೆಂದಾಗೈತಿ. ಸದ್ಯಕ್ಕೆ ಹುಳಿ ಅನ್ಸಾಕತ್ತಾವ್ರಿ ಒಂದು ಚೂರೇ ಚೂರು, ಯಾಕಂದ್ರೆ ರಸ ರಸ.
ಐದು ಕಾಯಿ ತಗೊಂಡು ನೋಡ್ರಿ. ಕಂಚಿಕಾಯಿ ನೋಡ್ರಿ, ಕಂಚಿಕಾಯಿ ಉಪ್ಪಿನಕಾಯಿ ಮಾಡಾಕ್ತೀವಿ ನಾವು. ಐದು ಕಾಯಿ ತಗೊಂಡು ನೋಡ್ರಿ. ಬರೀ ಕಟ್ ಮಾಡ್ಕೊಂಡು ಉಪ್ಪಿನಕಾಯಿ ಮಾಡೋಣ ಅಂತ ಸಣ್ಣ ಪೀಸ್ ಮಾಡ್ಕೊಂಡು.
ಹಾಯ್ ಫ್ರೆಂಡ್ಸ, ನೋಡ್ರಿ ಈಗ ನಮ್ಮ ಮನೆಯವರು ಮಾಡಾಕತ್ತಿರೋವಂಥದ್ದು ಕಂಚಿಕಾಯಿ ಅಂತೇಳಿ. ಆಲ್ಮೋಸ್ಟ್ ಇದು ಎಲ್ಲರಿಗಿನ್ನೂ ಗೊತ್ತಿರೋಂಥ ಕಾಯಿ ಅಂತೇಳಿ ಅನ್ಕೋತೀನಿ. ಕೆಲವೊಂದು ಕಡೆ ಗೊತ್ತೈತೋ ಇಲ್ಲೋ ಅದು ಕೂಡ ನಂಗೆ ಗೊತ್ತಿಲ್ಲ. ನಮ್ಮ ಕಡೆ ಮಾತ್ರ ಇದಕ್ಕೆ ಕಂಚಿಕಾಯಿ ಅಂತ ಹೇಳಿ ಕರೀತಾರೆ. ಸೇಮ್ ನೋಡಾಕ ಮೋಸಂಬಿ ಹಣ್ಣಿನ ಸೈಜು ಇರ್ತೈತಿ ಮತ್ತು ಮೋಸಂಬಿ ಹಣ್ಣಿನ ಥರನೇ ಕಾಣಿಸ್ತಿರ್ತೈತಿ. ಆದರೆ ಇದನ್ನು ಉಪ್ಪಿನಕಾಯಿಗೆ ಬಳಸ್ತಾರೆ. ಅದನ್ನು ಬಿಟ್ಟರೆ ಮತ್ತೇನು ಮಾಡ್ತಾರೆ ಅಂತ ನಂಗೆ ಗೊತ್ತಿಲ್ಲ. ಇದನ್ನು ಜಾಸ್ತಿ ಅಂದರೆ ಇದನ್ನು ಮಾಡೋ ರೀತಿನೇ ಕುದಿಸಿ ಮಾಡಬೇಕು ಇದನ್ನು ಉಪ್ಪಿನಕಾಯಿ ಅನ್ನೋದು. ಜಾಸ್ತಿ ಪಾಕ ಹಾಕಿ ಈ ಥರ ಕುದಿಸಿ ಮಾಡ್ತಾರೆ ಇದನ್ನು ಉಪ್ಪಿನಕಾಯಿ. ನಮ್ಮ ಮೈದ್ನ ಏನು ನಮ್ಗೆ ಬಸ್ಸಿಗಿಟ್ಟು ಇದನ್ನ ಕಾಯಿ ಕಳಿಸಿದ ನೋಡ್ರಿ. ಅವಾಗ ಆಲ್ಮೋಸ್ಟ್ ನಾ ಯಾರನ್ನ ಕೇಳಿದ್ರು ಪ್ರತಿಯೊಂದು ವಿಡಿಯೋದಾಗ ನೋಡಿದ್ರು ಕೂಡ ನಮಗೆ ಗೊತ್ತಾಗಿದ್ದು ಕುದಿಸಿ ಮಾಡ್ಬೇಕನ್ನೋದು. ನಮ್ಮ ಮನೆಯವರು ಹೊಸದಾಗಿ ಇದನ್ನು ಟ್ರೈ ಮಾಡ್ಯಾರಿ. ಕುದಿಸ್ಲಾರ್ದನೆ ಇದನ್ನೆಲ್ಲ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಮತ್ತು ಒಂದು ಡಬ್ಬಿ ಒಳಗೆ ಹಾಕಿ ಅರಿಶಿನ ಮತ್ತು ಸ್ವಲ್ಪ ಉಪ್ಪು ಹಾಕೇಸಿ ಮಿಕ್ಸ್ ಮಾಡಿ 8ರಿಂದ 9 ದಿವಸ ನಾವು ಅದ್ರೊಳಗೆ ಸ್ಟೋರ್ ಮಾಡಿ ಇಡ್ಬೇಕ್ರಿ. ದಿನಕ್ಕೆ ಒಂದು ಸಾರಿ ಅದನ್ನು ತಗೊಂಡು ಈ ಥರ ಡಬ್ಬಿ ಒಂಚೂರು ಮ್ಯಾಗ ಕೆಳಕ್ಕೆ ಅಳಗಾಡಿಸಿ ಆಮೇಲೆ ಅದನ್ನು ಇಡ್ಬೇಕ್ರಿ. ಹಾಯ್ ಫ್ರೆಂಡ್ಸ್, ಮರಿ ಈಗ ನನ್ನ ವಿಡಿಯೋ ಸ್ಟಾರ್ಟ್ ಮಾಡೀನಿ. ವಿಡಿಯೋದಾಗ ಏನಪ್ಪ ಅಂತಂದ್ರೆ, ಮೊನ್ನೆ ನಾವು ಕಲಿಸಿಟ್ಟಿದ್ವಿ. ಇಲ್ಲೋಡಪ್ಪ ಇಲ್ಲೋಡ್ಗ, ಏಯ್ ಈಗ ಇಳಿ ಅಂದ್ರೆ ಇದು ಹೌದು, ಇದು ಇಳಿ ಅಂದ್ರೆ ಮಾಡೋ ದಗದಿದು. ಈಗ ಇಳಿ ಅಂದ್ರೆ ನೋಡಿ, ಉಪ್ಪಿನಕಾಯಿ ಹಾಕಕ್ಕಂತೇಳಿ ರೆಡಿ ಮಾಡಿದ್ದೀವಲ್ರಿ, ಅದನ್ನ ಇವತ್ತು ಉಪ್ಪಿನಕಾಯಿ ಹಾಕಕತ್ತೀವಿ.
ಈಗ ನೋಡ್ರಿ, ಮೊನ್ನೆ ಕಟ್ ಮಾಡಿ ಇಟ್ಟಿದ್ರಿ, ಒಂದು 10-12 ದಿವಸ ಆಯ್ತು ನೋಡ್ರಿ. ಈಗ ಕಟ್ ಮಾಡಿ ಇದಕ್ಕೆ ಉಪ್ಪು ಅರ್ಶಿನ ಪುಡಿ ಅಷ್ಟೇ ಹಾಕಿದ್ದೀವಿ. ಇದು ಹೆಂಗೈತೆ ನೋಡ್ರಿ, ಈಗ ಮೆತ್ತಗೈತ್ರಿ ಎಲ್ಲ.
ಮೆತ್ತಗೆ ಐತ್ರಿ, ಹಿಂಗೆಲ್ಲ ಮೆತ್ತಗೆ ಐತಿ. ಈಗ ಹಿಂಗ್ ಕೈ ಚೀರ ಬರ್ತದೆ ಕೈಗೆ, ಈ ಥರ ಆಗೈತಿ. ಇವತ್ತು ಮಸಾಲೆ ಹಾಕಿ ಎಲ್ಲ ರೆಡಿ ಮಾಡೋಣ. ಈಗ ಇದನ್ನು ತೊಗೊಂಡ್ರಿ ಎಷ್ಟು 2 ಸೋಪು, ಬಡಿ ಸೋಪು 2, ಇದು 2 ಸ್ಪೂನು, ಮತ್ತು ಒಂದು ಸ್ಪೂನು ಕರಿಮೆಣಸು, ಒಂದು ಸ್ವಲ್ಪ ಏನು ಮೆಂತ್ಯಕಾಳು, ಸ್ವಲ್ಪ ಜೀರಿಗೆ, ಇಷ್ಟು ಸ್ವಲ್ಪ ಹುರ್ಕೊಂಬಿಡೋಣ್ರಿ.
ಸ್ಪೂನ್. ಮೆಂತ್ಯಕಾಳು, ಒಂದಿಷ್ಟು ಅಜ್ವಾನ,
ಅಜ್ವಾನ ಅಂದ್ರೆ ಆಮೇಲೆ ಹಾಕೋಬೇಕು, ಕ್ರಷ್ ಮಾಡಿ.
ಇದನ್ನ ತಗೋ ಓಂಕಾರ, ಇಡಿ ಈಗ ಇದನ್ನ ತಗೋ.
ಹುರ್ಕೊಂಡು ಸ್ವಲ್ಪ ಆರಿಂದ ಇದನ್ನು ಮಿಕ್ಸಾಗಿ ಹಾಕೊಂಡ್ರಿ, ಸ್ವಲ್ಪ ಕೌಡ ಕೌಡ ಅಂತಲ್ಲ ಆ ಥರ ಮಿಕ್ಸಿ ಮಾಡಿ.
ಕೆಂಪಾಗ ಹುರಿಯಂಗೆ ಹುರ್ದಾರ ನೋಡ್ರಿ.
ಸ್ವಲ್ಪ ಮಿಕ್ಸಿ ಹಾಕೊಂಡು ಆಮೇಲೆ ಪೌಡ್ರ್ ಐತೆನ, ಇದು ಅರ್ಧ ಕಿಲೋ ಒಂದು 600 ಗ್ರಾಮ್ ಇರ್ಬೇಕು ರೀ, ಅದಕ್ಕಿಂತ ಜಾಸ್ತಿ ಇರ್ಬೋದು. ನಾವು ಅಂದ್ರೆ 1 ಕಿಲೋದು ಏನು ಮಾಡಕತ್ತೀವಿ ರೀ, ನೀರು ಹಾಕೋದು ಅಂದ್ರೆ ಬೆಲ್ಲ ಕರಗಂತ.
ಬೆಲ್ಲ ಕರಗಂಗ. ಸೋಮ್ ಸೋಮ್ ಇವು ಇವು ಜಗಳಗಂಟ ಇವು ಬೇಕು ಬೇಕು. ಈಗ ಸಣ್ಣಗ ಚಾಕುಲೆ ಕಟ್ ಮಾಡಿ ತೆಗ್ದಾರ್ರಿ, ಹಂಗಾಗಿ
ಹಾಂ, ಇದು ಸಣ್ಣ ಮತ್ತು ಇದನ್ನು ಫ್ಲೇಮ್ನು ಮೀಡಿಯಮ್ ಇಟ್ಟೀನಿ ರೀ, ಸಣ್ಣ ಇಟ್ಟೀನಿ.
ಜಲ್ದಿನ ಕರಗ್ದಂಗ ಆತ್ರಿ. ಫ್ರೆಂಡ್ಸ್ ಇಲ್ಲಿ ನೋಡ್ರಿ, ಎಲ್ಲೇ ಒಂದು ಹಳಿ ಬಲೂನ್ ಸಿಕ್ತು ನಮ್ಮ ಶ್ರೀ ಕೈಯಾಗ. ಟಿವಿ ಇದನ್ನ ಯಪ್ಪ ಕೊಡು, ಒಂದ್ ಕೈ ಕೊಡು. ಟಿವಿ ಇಂದ ನೋಡಕ್ ಏನೋ ಮಾಡಕ್ ಹೋಗಿದ್ದ, ಒಂದ್ ಬಲೂನ್ ಸಿಕ್ತು, ಊದ್ ಕೊಟ್ಟಿನ್ರಿ. ಈಗ ನಮ್ಮ ಒಮ್ಮಗೂ ಅದೇ ಬಲೂನ್ ಬೇಕ್ರಿ, ಅಳಕತ್ತಾನ. ಈ ಹಾಳಿ ಊದ್ ಕೊಟ್ಟಿದ್ದೆ ರೀ ನಾನು. ಏ ಒಮ್ಮೆ ಏ ಬಲೂನ್ಗೆ ಲೋ, ಓ ಬಲೂನ್ ಲೋ, ಹಾಳಿ ಊದ್ ಕೊಟ್ಟಿದ್ದೆ, ಅವತ್ತು ತಗೊಳಕ್ ತಯಾರಿಲ್ರಿ ಅದನ್ನ, ಇದೇ ಬೇಕಂತನ್ರಿ. ಕರ ಜಗಳ ಕರ ಹಾಳಿ ಕೊಡ್ತಾನ ನೋಡು ಹುಡಿ ಕುಡಿಕಿ. ಅವ ಅವನ ಕೈ ಕೊಡ್ತಾನ, ಇದನ್ ತಗೋ ಅದನ್ ಕೊಡು ಅಂತ. ಏ ಅಪ್ಪು, ಏ ಅಪ್ಪು, ಇಪ್ಪು ಹಾಳಿ ಬಲೂನ್ ನೋಡಲ್ಲಿ ಊದ್ ಕೊಟ್ಟಿನ ಹಾಳಿನ. ಓ ಶ್ರೀ ಅವನ್ ಕೈ ಕೊಡ್ತಾನ, ಇದನ್ ತಗೋನಿ ಅಂತ. ಓಮ ಅವನ್ ಕೈ ಕೊಡ್ತಾನ, ನೀನ ತಗೋ ಅಂತ. ಒಂದ್ ಅವಾಗಿನ ಸುಟ್ಟು ಬ್ಯಾನ್ ಹತ್ತೈತ ಹುಡುಗ, ಒಂದ್ ಈಟ್ ಕೈಯಾಗ ಹಿಡಿಸ್ಯಾರ ಕೊಡ್ಬೇಕ, ಅದಕ್ಕಾರ ಸಮಾಧಾನ ಆಗುತ್ತ.
ಇದು ಕಾಲ ನಮಕ್ ಅಂತಾರೆ ಇದು. ಕರಿ ಉಪ್ಪು.
Black salt.
ಕರಿ ಉಪ್ಪು ನೋಡಿ, ಬ್ಲ್ಯಾಕ್ ಸಾಲ್ಟ್ ಅಂತಾರೆ. ಇದು ಇದೈತೆ. ಇವಾಗ ಸ್ವಲ್ಪ
ಖಾರ. ಕೆಂಪು ಖಾರ.
ಕೆಂಪು ಖಾರ ಅಂತ, ಕೆಂಪು ಖಾರ ಒಂದು 1.5 ಸ್ಪೂನ್ ಹಾಕೊಳ್ಳೋದು. ಇಲ್ಲಿ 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 ಅಲ್ಲಿ 2 ಸ್ಪೂನ್ ಹಾಕೊಂಡು ನೋಡಿರಿ, ಟೇಬಲ್ ಸ್ಪೂನು. ಇದಕ್ಕೆ ಸ್ವಲ್ಪ ಹಿಂಗೆ ಹಾಕೊಳ್ಳೋಣ ಒಂದು. ಹಾಂ, ಸಾಕು. ಇಷ್ಟು ಇಷ್ಟು ಹಿಂಗೆ ಹಾಕೊಳ್ಳೋದು. ಹಿಂಗೆ ಹಾಕೊಂಡ್ರೆ ಕೆಡೋದಿಲ್ಲ ರೀ. ಇದಕ್ಕೆ ಇಲ್ಲಿ ಇಲ್ಲಿ ಉಪ್ಪು ಹಾಕೊಂತೀವಿ ನೋಡ್ರಿ ಸ್ವಲ್ಪ, ಯಾಕಂದ್ರೆ ಆಲ್ರೆಡಿ ಅದ್ರ ಹಾಕೋದು ಸ್ವಲ್ಪ ಹಾಕೊಂಡಿವಿ. ಸಾಕು ಇಷ್ಟು. ಮತ್ತು ಇವು ಅಜ್ವಾನ್ ನೋಡಿ, ಅಜ್ವಾನ ಒಂದು ಟೇಬಲ್ ಸ್ಪೂನ್ಕಿಂತ ಸ್ವಲ್ಪ ಅರ್ಧ ಟೇಬಲ್ ಸ್ಪೂನ್ ಸ್ವಲ್ಪ ಹಿಂಗೆ ತಿಕ್ಕಿ ಹಾಕ್ಬಿಡೋದು. ಎಲ್ಲ ಕಲಸ್ರಿ ಇದಷ್ಟು ನೋಡಿ. ನೋಡಿ, ಎಲ್ಲ ಮಿಕ್ಸ್ ಮಾಡ್ಕೊಂಡಿನಿ. ಏನೈತಲ್ಲ ಇದನ್ನೆಲ್ಲ ಇದು ಹಾಕೊಂಡು
ಸ್ವಲ್ಪ ಹಿಡ್ದು.
ಈಗ ಗ್ಯಾಸ್ ಬಂದ್ ಮಾಡ್ಕೊಂಡಿರಿ ನಾವು ಈಗ. ಗ್ಯಾಸ್ ಇರ್ಬಾರ್ದು ಅಷ್ಟ ಇದಕ್ಕೆ ಮಾಡೋದು. ಉಪ್ಪು ಅರಿಶಿನ ಪುಡಿ ಮೊದಲು ಹಾಕೊಂಡಿವ್ರಿ, ಮತ್ತೆ ಇದಕ್ಕೆ ಉಪ್ಪು ಜಾಸ್ತಿ ಹಾಕೋಬೇಡ ಬೇಡ್ರಿ. ಈಗ ಆಲ್ರೆಡಿ ಉಪ್ಪು ಐತಲ್ಲ, ಮತ್ತೆ ಉಪ್ಪು ಹಾಕ್ತೀನಿ ಹಾಕೊಂಡಿಲ್ಲ ಉಪ್ಪು. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ
ಪೂರ್ತಿಯಾಗಿ ಮಿಕ್ಸ್ ಮಾಡ್ಬೇಕು ನೋಡ್ರಿ ಇದನ್ನ. ನೋಡ್ರಿ ಫ್ರೆಂಡ್ಸ, ಇಷ್ಟ ಚಂದಾಗಿ ಎಲ್ಲ ಪೂರ್ತಿಯಾಗಿ ಎಲ್ಲ ಪ್ರತಿಯೊಂದು ಪೀಸಿಗೂ ಎಲ್ಲನೂ ನೀಟಾಗಿ ಹತ್ಬೇಕ್ರಿ. ಆ ಥರ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಇದೆಲ್ಲ ಆರಿಂದ ನಾವು ಮತ್ತೇನು ಡಬ್ಬಿ ಫಸ್ಟ್ ಇಟ್ಟಿರ್ತೀವಲ್ರಿ, ಅದೇ ಡಬ್ಬಿಗೆ ಹಾಕೋಬೇಕು ನೋಡ್ರಿ. ಕ್ಲೀನಾಗಿ ಎಲ್ಲ ಕಡೆ ಹತ್ಕೋಬೇಕ್ರಿ, ಅದು ಸಮಾನಾಗಿ ಕಾಣ್ಬೇಕು ಎಲ್ಲ ಮಸಾಲ. ಎಲ್ಲ ಫೈನಲಿ ಫಿನಿಶ್ ಆತ್ ನೋಡ್ರಿ, ಎಷ್ಟು ಚಂದ ಕಾಣತೈತಿ ಅದು. ನಾವೇನಾದ್ರೂ ಜಾತ್ರಿ ಈ ತರ ಇಲ್ಲಿ ಗೋವಾ ಸೈಡ್ ಒಳಗೆ ಜಾಸ್ತಿ ಎಲ್ಲ ಉಪ್ಪಿನಕಾಯಿ ಮಾರಾಟ ಮಾಡಾಗ ಹಿಂಗೆ ಕಾಣ್ತಿರ್ತೈತಿ ನೋಡ್ರಿ. ಫ್ರೆಂಡ್ಸ, ಬರ್ರಿ, ಈಗ ನಾನು ವ್ಲಾಗ ಸ್ಟಾರ್ಟ್ ಮಾಡಕತ್ತೀನಿ.
ಮಲ್ಕೊಂಡಿದ್ದಾರೆ ಓಂಕಾರ, ಮಲ್ಕೊಂಡನಂತೇಳಿ ಬಂದ್ ಕೇಸಿ ಸ್ವಲ್ಪ ಅನ್ನನ ಒಗ್ಗರಣೆ ಹಾಕಿ ವಿಡಿಯೋ ಮಾಡಿದ್ರ ಆತಂತ ಸ್ಟಾರ್ಟ್ ಮಾಡಿದ್ನಿ. ಎದ್ದ ನೋಡ್ರಿ, ಹಾಯ್ ಅನ್ನೋದ್ರಾಗ ಎದ್ದ. ಇಲ್ಲಿ ನೋಡ್ರಿ, ಅನ್ನನ ಒಗ್ಗರಣೆ ಹಾಕೀನಿ. ನಿನ್ನೆ ಬಿದ್ದಿದ್ದು ಕರೆನೇ ಇವತ್ತೊಂದು ಸ್ವಲ್ಪ ಬ್ಯಾನದಂಗೆ ಅನ್ಸಾತೈತಿ. ಹಂಗಾಗಿ ಏನು ಮಾಡಕ್ಕೂ ಮೂಡಿದ್ದಿಲ್ಲ, ಚಪಾತಿ ಅದೇನು ಮಾಡಕ್ಕೂ ಹೋಗ್ಲಿಲ್ಲ ನಾನು. ಸ್ವಲ್ಪ ಈಗ ಜಸ್ಟ್ ಬಿಸಿ ಅನ್ನ ಮಾಡೀನಿ ರೀ, ಮಾಡೇನಿ. ಅದಕ್ಕೇನೈತಿ ಹಿಂಗೆ ಒಗ್ಗರಣೆ ಹಾಕೀನಿ ನೋಡ್ರಿ. ಒಗ್ಗರಣೆ ಅನ್ನ ಮಾತ್ರ ಮಸ್ತ್ ಆಗೈತಿ. ಅನ್ನ ಮಾಡಿ ಒಗ್ಗರಣೆ ಹಾಕೋದು ಭಾರಿ ಒಂಥರ ಅದ್ರದ್ದು ರುಚಿನೇ ಬೇರೆ ರೀ. ಇರಲಿ ರೀ ಫ್ರೆಂಡ್ಸ, ಓಮ್ ಮಾಡಾಕತ್ತ ನಾವು ಸಮಾಧಾನ ಆಗಂಗಿಲ್ಲ, ಹಾಗೆ ಹೋಗಿ ಅವ್ನು ಮಲಗಿಸಿ ಬರ್ತೀನಂತ. ಬಾಯ್. ಮಾತಿಲ್ಲ ಬಾಬಾ ಬಾಬಾ, ಕಾಣಕರ ಎಷ್ಟು ಚಂದ ಕಾಣಕತ್ತೈತಿ, ತಿನ್ನಕ್ಕೂ ಅಷ್ಟೇ ಚಂದಾಗೈತಿ. ಸದ್ಯಕ್ಕೆ ಹುಳಿ ಅನ್ಸಾಕತ್ತಾವ್ರಿ ಒಂದು ಚೂರೇ ಚೂರು, ಯಾಕಂದ್ರೆ ರಸ ರಸ ತಿಂದ್ರೆ ಮಸ್ತ್ ಅನ್ಸುತ್ತೆ. ಅದು ಓಳ್ ಒಂಚೂರು ಹಿಂಗೆ ಗೀಚಿದ್ವಪ್ಪ ಅಂದ್ರೆ ಒಂಚೂರು ಇಸ ಅಂತೇಳಿ ಅನ್ಸುತ್ತೆ. ಯಾಕಂದ್ರೆ ಅದು ಇನ್ನೂ ಇವತ್ತು ಎಲ್ಲ ಕಲಸೀವ್ರಿ, ಇಷ್ಟು ದಿನ ಅದು ಉಪ್ಪು ಅಷ್ಟೇ ಹಿಡ್ದಿದ್ದಿರುತ್ತೆ. ಅದು ಹೋಳಿಗೆಲ್ಲನೂ ಇದು ರಸ ತೊಗೋಬೇಕಂದ್ರೆ ಸ್ವಲ್ಪ ದಿನ ಟೈಮ್ ಹಿಡಿತೈತಿ, ಕೊಳಿಬೇಕಂತಾರೆ ನೋಡ್ರಿ, ಹಂಗೆ ಹೀರ್ಕೋಬೇಕು ಅದೆಲ್ಲನೂ ರಸ.
ಮಸ್ತ್ ರೀ. ಏನು ಇದಕ್ಕೆ ಮೇನ್ ಅಂದ್ರೆ ಉಪ್ಪು, ಸ್ವಲ್ಪ ಎರಡು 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 ಸ್ಪೂನು ಖಾರ ಹಾಕೀವಿ ರೀ, ಮತ್ತು ಬೆಲ್ಲ ಎಲ್ಲ ಮಿಕ್ಸ್ ಆಗಿ ಮಸ್ತ್ ಒಂದು ಸ್ವಲ್ಪ ಹುಳಿ ಹುಳಿ, ಖಾರ ಖಾರ, ಉಪ್ಪು ಉಪ್ಪು ಅಂತಲ್ಲ, ಆ ಥರ ಮಸ್ತ್ ಕಟ್ಟ ಬಿಟ್ಟ ಮಸ್ತ್ ಆಗೈತೆ ರೀ. ಇದು ವರ್ಷಾನುಗಟ್ಲೆ ಇಟ್ಟರು ಏನೂ ಆಗೋದಿಲ್ಲ. ಈ ಥರ ಡಬ್ಬೆ ತುಂಬ್ಕೇಸಿ ವರ್ಷಾನುಗಟ್ಲೆ ಇಟ್ಟರು ಏನೂ ಆಗೋದಿಲ್ಲ. ಸ್ವಲ್ಪ ಅನ್ನದಾಗ ಇಟ್ಟು ಸೈಡಿಗೆ ಒಂದು ಎರಡು ಹೋಳು ಹಾಕೊಂಡು ಡೈರೆಕ್ಟ್ ಬಿಸಿ ಬಿಸಿ ಅನ್ನದಾಗ ಮಸ್ತ್ ಅನ್ಸುತ್ತೆ ರೀ ಇದು. ಚಪಾತಿ, ಬಿಸಿ ಬಿಸಿ ಚಪಾತಿ ಮಾಡಿರ್ತಾರೆ, ಅಷ್ಟು ಸ್ವಲ್ಪ ರಸ ಇದನ್ನು ಹಾಕೇಸಿ ಸಾವಿರ ಕೇಸಿ ಹುಡುಗರಿಗೆ ಕೊಟ್ರಂದ್ರೆ ಹುಡುಗರು ಮಸ್ತ್ ಖುಷಿಯಾಗಿ ತಿಂತಾರೆ ನೋಡ್ರಿ. ಭಾರಿ ಟೇಸ್ಟ್ ಅನ್ಸುತ್ತೆ. ಅಂಗಡಿಯಾಗ ತರೋದಕ್ಕಿಂತ ಈ ಥರ ಮನ್ಯಾಗ ಮಾಡಿದ್ರೆ ಮತ್ತೆ ಮಸ್ತ್ ಚಲೋ ಅನ್ಸುತ್ತೆ ರೀ. ವರ್ಷಗಟ್ಲೆ ಇಟ್ಕೇಸಿ ತಿನ್ಬೋದು ನಾವು.
ಭಾಳ ಇಡಕ್ಕ ನೋಡು.
ನಾಲ್ಕು, ಬರೇ ನಾಲ್ಕೇ ಕಾಯಿ ಕೋದೀವಿ ನೋಡ್ರಿ. ಇದು ಕಂಚಿಕಾಯಿ, ಇದು ಉಪ್ಪಿನಕಾಯಿ. ವರ್ಷಗಟ್ಲೆ ಇಟ್ಟು ಆರಾಮ್ ತಿನ್ಬೋದು. ಏನು ಕೆಡೋದಿಲ್ಲ, ಏನಿಲ್ಲ. ಒಂದು ನೀರು ಇಟ್ಟು ಮಿಕ್ಸ್ ಮಾಡಿಲ್ಲ ರೀ ನಾವು, ನೀರು ಅಟ್ಟ ಹಚ್ಚಿಲ್ಲ. ಮಸ್ತ್ ಆಗೈತೆ ರೀ. ಏನಿಲ್ಲ, ಬೇಕಾದಂಗೆ ವರ್ಷಗಟ್ಲೆ ತಿನ್ಬೋದು, ಏನಾಗೋದಿಲ್ಲ. ತಿನ್ನಕತ್ರ ವರ್ಷನೂ ಸಾಲೋದಿಲ್ಲ, ಆ ಥರ ಮಸ್ತ್ ಟೇಸ್ಟ್ ಐತಿ ಇದು. ಸರಿ, ಪ್ಲೇಟ್ ಕೊಡು ಕೆಳಗಡೆ.
ಇಡಲ್ಲ ಅನ್ಸುತ್ತಿದ್ದು ಒಂದೇ ಡಬ್ಬಿ. ಯಾಕದ್ರ ತುಂಬ ತೆಗಿಬೇಕಿಲ್ಲ?
ಇದು.
ಅದ್ರ ತುಂಬ ಒಂದೇ ಮಾಡೋದಿತ್ತು.
ಇದಕ್ಕೆ ಹಾಕಿಲ್ಲ ಮತ್ತೆ ಅದಕ್ಕೆ ಹಾಕಿಂದ.
ಹ್ಞೂ.
ಈಗ ಉಳ್ದೈತಿ, ಅದಕ್ಕೆ ಹಾಕಿ. ಇಲ್ಲಿ ಇಲ್ಲೇ ತಿನ್ನಾಕ.
ಹ್ಞೂ. ಓಕೆ ರೀ, ಉಪ್ಪಿನಕಾಯಿ ಇಷ್ಟ ಆದವು ನೋಡ್ರಿ, ಚಂದ ಅನ್ನಿಸ್ತವು. ಅಂಗಡ್ಯಾಗ ರೊಕ್ಕ ಕೊಟ್ಟು ತೊಗೊಂಡು ಅಲ್ಲಿ ನಮ್ಮೂರ ಕಡೆ ಇಲ್ರಿ, ಇಲ್ಲೆಲ್ಲ ಏನಾದರೂ ಜಾತ್ರೆ ಅದು ಇದ್ದಾಗ ಈ ಥರ ಬರೀ ಉಪ್ಪಿನಕಾಯ್ದೆ ಒಂದು ದೊಡ್ಡ ಇದು ಇರ್ತೈತಿ, ಅದ್ರೊಳಗೆ ಶಾಂಪಲ್ ಕೊಡ್ತಾರೆ, ಹಿಂಗೆ ಇರ್ತೈತಿ. ಹ್ಞೂ. ನಾನು ನೋಡ್ರಿ ಇಲ್ಲಿ ಬಾಂಡೆ ತಿಕ್ಕಾಕತ್ತಿದ್ನಿ. ಎಷ್ಟು ಬಾಂಡೆ ತಿಕ್ಕೀನಿ ರೀ, ಗ್ಯಾಸ್ ಕಟ್ಟಿ ಗಿಜಿ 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 ಆಗ್ಬಿಟ್ಟೈತಿ. ಆ ಮನೆಯವ್ರ ಗ್ಯಾಸ್ ಕಟ್ಟಿನ ಮಗಲ್ ನಿಂತ್ರಲ್ಲ, ಇದೇ ಹಣೆ ಬರ್ರಿ ದಿನ. ಬ್ಯಾಸರ ಆಗುತ್ತೆ. ಒಂದು ಒಂದು ಎಷ್ಟು ಹೊಂದಾಣಿಕೆ ಮಾಡ್ತಂದ್ರೆ ಆಗಲ್ಲ. ಈ ಮಿಕ್ಸರ್ ಎತ್ತಿಡಬೇಕು, ಅಯ್ಯಯ್ಯೋ ದೇವ. ಮಾಡಿ ಸಿಗ್ತೀನಿ ರೀ ಎಲ್ಲ.